ಚೀನಾದ ಸೈನಿಕರು ಭಾರತೀಯ ಸೈನಿಕನ ತಲೆ ಏಕೆ ಕತ್ತರಿಸಿದರು? ಆದರೆ ನಿಮಗೆ ಗೊತ್ತಾ, ಅವರ ಆತ್ಮ ಇಂದು ಗಡಿಯಲ್ಲಿ ಕಾವಲಿನಲ್ಲಿ ನಿಂತಿದ್ದಾನೆ. ಒಂದು ಸಾವಿರ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧ. ಚೀನಾದ ಸೇನೆ ಅರುಣಾಚಲ ಪ್ರದೇಶದ ನುರಾನಾಂಗ್ನಲ್ಲಿ ಭಾರತದ ಗಡಿಯನ್ನು ಆಕ್ರಮಿಸಿತು. ಭಾರತೀಯ ಸೈನಿಕರ ಸಂಖ್ಯೆ ಕಡಿಮೆ ಇತ್ತು, ಆದರೆ ಧೈರ್ಯ ತುಂಬಿತ್ತು. ಆ ಸಮಯದಲ್ಲಿ ರೈಫಲ್ ಮ್ಯಾನ್ jasvantsing ರಾವತ್ ತಮ್ಮ ಜೊತೆಗಾರರೊಂದಿಗೆ ಸಭೆ ನಡೆಸಿದರು. ಚೀನಾ ಸೇನೆ ಭಾರೀ ಬಾಂಬ್ ದಾಳಿ ಆರಂಭಿಸಿತು. jasvantsing ಮತ್ತು ಅವರ ಇಬ್ಬರು ಜೊತೆಗಾರರೊಂದಿಗೆ ಚೀನಾದ ಸೇನೆಯ ಮಧ್ಯಮ ಯಂತ್ರಗನ್ ಪೋಸ್ಟನ್ನು ವಶಪಡಿಸಿಕೊಂಡರು. ಆದರೆ ಅವರ ಜೊತೆಗಾರರು ಹುತಾತ್ಮರಾಗಿದ್ದ ಮೇಲೆ jasvantsing ಒಬ್ಬನೇ ಮುಂದುವರಿದ. jasvantsing ತೊಂಬತ್ತೆರಡು ಗಂಟೆಗಳ ಕಾಲ ಚೀನಾದ ಸೇನೆಗೆ ತಡೆಯಾದರು. ಬೇರೆ ಕಡೆ ಬಂಕರ್ಗಳಿಂದ ಗುಂಡು ಹಾರಿಸಿ ಭಾರತೀಯ ಸೈನಿಕರ ಸಂಖ್ಯೆ ಹೆಚ್ಚು ಎಂದು ಚೀನಾದ ಸೇನೆಗೆ ಭ್ರಮೆ ಉಂಟು ಮಾಡಿದರು. ವೈರಿ ಸೇನೆ ಭಾರೀ ಭಯದಿಂದ ಕಂಗಾಲಾಯಿತು. ಚೀನಾದ ಸೈನಿಕರು ಸ್ಥಳೀಯ ಪೂರೈಕೆದಾರನನ್ನು ಹಿಡಿದು ನಿಜವನ್ನು ತಿಳಿದು jasvantsing ಅವರನ್ನು ನಾಲ್ಕು ದಿಕ್ಕುಗಳಿಂದಲೂ ಆವರಿಸಿದರು. jasvantsing ಹುತಾತ್ಮರಾದರು, ಆದರೆ ಕತೆ ಇಲ್ಲಿ ಮುಗಿಯದು. ಚೀನಾದ ಸೈನಿಕರು ಅವರ ತಲೆ ಕತ್ತರಿಸಿದರು. ಆದರೆ ಆತನ ನಂತರ ನಡೆದದ್ದು ಆಶ್ಚರ್ಯ ಉಂಟುಮಾಡಿತು. ಇಂದಿಗೂ ಅವರ ಆತ್ಮ ಗಡಿಯನ್ನು ಕಾಪಾಡುತ್ತಿದೆ ಎನ್ನಲಾಗುತ್ತಿದೆ. jasvantsing ರಾವತ್ ಅವರ ಬಲಿದಾನಕ್ಕೆ ಇತಿಹಾಸದಲ್ಲಿ ಸೂಕ್ತ ಸ್ಥಾನ ಸಿಕ್ಕಿದೆ ಎಂದು ನಿಮಗೆ ತೋಚುತ್ತದೆಯಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ.